ಪುಣ್ಯ ಅಪುಣ್ಯ ವಿವರ್ಜಿತ ಪಂತಹ, ಪುಣ್ಯ ಮತ್ತು ಪಾಪ ಎರಡನ್ನು ಮೀರಿರ್ತಕ್ಕಂಥ ದಾರಿಯನ್ನು ಆಶ್ರಯಿಸಿ ಅಂಥವನು ಮುಕ್ತಿಯ ಕಡೆಗೆ ಹೋಗ್ತಾನೆ ಅಂತ. ಅದು ಇವರ ದಾರಿ ತುಂಬಾ ಬೇರೆ, ಅದು ಪಾಪಗಳ ಮಾರ್ಗವೂ ಅಲ್ಲ, ಪುಣ್ಯವಂತರ ಮಾರ್ಗವೂ ಕೂಡ ಅಲ್ಲ ಅಂತ. ಹಾಗಾಗಿ ಯಾರು ಆ ದಾರಿಲಿ ಸಾಗ್ತಾರೋ ಅವರಿಗೆ ಉತ್ತರ ಕ್ರಿಯೆ ಅಪೇಕ್ಷೆಯೂ ಇಲ್ಲ, ಪಿಂಡದಾನದ ಅಪೇಕ್ಷೆ ಕೂಡ ಇಲ್ಲ, ತರ್ಪಣದ ಅಪೇಕ್ಷೆ ಕೂಡ ಇಲ್ಲ ಅಂತ. ಹಾಗಾಗಿ ತನಯಾವರ್ಜಿತ ಪಿಂಡಕಾಂಕ್ಷಿಣ, ಮಕ್ಕಳ ಪಿಂಡದ ಅಪೇಕ್ಷೆ ಇಲ್ಲ. ನಾವು ಅಂತ ಒಂದು ಗತಿಯನ್ನು ಹೊಂದಬೇಕು. ಯಾಕೆಂದ್ರೆ ನಮ್ಮ ಮಕ್ಕಳು ಮಾಡ್ತಾರೋ ಬಿಡ್ತಾರೋ ಯಾರಿಗ್ ಗೊತ್ತು, ಮದುವೆ ಆಗುತ್ತೋ ಎಲ್ಲೋ ಗೊತ್ತಿಲ್ಲ, ಮಕ್ಕಳಾಗ್ತಾರೋ ಎಲ್ಲೋ ಗೊತ್ತಿಲ್ಲ, ಈ ಉತ್ತರ ಕ್ರಿಯೆಗೆ ಅಧಿಕಾರಿಗಳಾಗಿರ್ತಕ್ಕಂಥ ಮಕ್ಕಳಾಗ್ತಾರೋ ಎಲ್ಲೋ ಗೊತ್ತಿಲ್ಲ, ಅವ್ರಿಗೆ ಆ ಬುದ್ಧಿ ಬರುತ್ತೋ ಎಲ್ಲೋ ಗೊತ್ತಿಲ್ಲ, ಆ ಸೌಕರ್ಯ ಇರುತ್ತೋ ಎಲ್ಲೋ ಗೊತ್ತಿಲ್ಲ. ಇದೆಲ್ಲ ಇವತ್ತಿನ ಕಾಲ ನೋಡಿದ್ರೆ ಹೆಚ್ಚಿನವರು ಮಾಡೋದಿಲ್ಲ, ಸರಿಯಾಗಿ ಮಾಡೋದಿಲ್ಲ. ಈ ನಾಲ್ಕನ್ನು ಮೀರಿರ್ತಕ್ಕಂಥದ್ದು ಅದು. ಈಗ ನಾವು ಹೇಳಿರ್ತಕ್ಕಂಥ ಪರಗತಿ ಇದೆಯಲ್ಲ, ಇದು ನಾಲ್ಕು ಅಲ್ಲ, ಅದು ಅದಕ್ಕಿಂತ ಮೇಲೆ ಅದು ಅಂತ, ಅದಕ್ಕಿಂತ ಉತ್ಕೃಷ್ಟವಾಗಿರ್ತಕ್ಕಂಥದ್ದು ಅಂತ. ಹಾಗ ಆ ದಾರಿನ ಯಾರು ಆಶ್ರಯಿಸ್ತಾನೋ ಅವನಿಗೆ ಮಕ್ಕಳ ಪಿಂಡದ ಅಗತ್ಯ ಇಲ್ಲ ಅಂತ, ಅಪೇಕ್ಷೆ ಇಲ್ಲ ಅಂತ. ಹಾಗಾಗಿ ಸನ್ಯಾಸ ಸ್ವೀಕಾರ ಮಾಡುವಾಗ ಆತ್ಮಶ್ರಾದ್ದ ಮಾಡ್ತಾರೆ, ತನಗೆ ತಾನು ಶ್ರಾದ್ದ ಮಾಡುವಂಥದ್ದು, ತನಗೆ ತಾನು ಪಿಂಡ ತರ್ಪಣ ಕೊಡುವಂಥದ್ದು ಅಂತ. ಯಾಕೆಂದ್ರೆ ಬೇರೆ ಮುಂದೆ ಮಕ್ಕಳು ಮಾಡಬೇಕು ಅನ್ನೋ ನಿರೀಕ್ಷೆ ಇಲ್ಲ ಅಲ್ಲಿ ಅಂತ. ಹಾಗಾಗಿ ಅಂಥ ಶ್ರೇಷ್ಠವಾಗಿರ್ತಕ್ಕಂಥ ಭಗವನ್ ಮಾರ್ಗವನ್ನು ಆಶ್ರಯಿಸಬೇಕು.